ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಸುಮಾರು ಜನ ಹೇಳ್ತೀರಾ, ರಾಯರ ಅನುಗ್ರಹ ನಮಗಿಲ್ಲ, ರಾಯರು ಒಳ್ಳೇದು ಮಾಡ್ತಿಲ್ಲ, ಪೂಜೆ ಮಾಡಿದ್ರು ಅಷ್ಟೇ ಕೆಟ್ಟದಾಗ್ತಿದೆ ಅಂತ. ಇಲ್ಲ, ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಬ್ಬ ಮನುಷ್ಯನಲ್ಲೂ ರಾಯರು ಇದ್ದೇ ಇರ್ತಾರೆ. ನಾವು ಕಷ್ಟಪಡಬೇಕಾದ್ರೂ ನಮ್ಮ ಜೊತೆ ಇರ್ತಾರೆ, ನಾವು ಸುಖದಲ್ಲಿರಬೇಕಾದ್ರೂ ನಮ್ಮ ಜೊತೆ ಇರ್ತಾರೆ. ನಾವು ಏನೇ ಒಂದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ನೋಡು, ಅದರಲ್ಲೆಲ್ಲ ನಮ್ಮ ಜೊತೆ ಇರ್ತಾರೆ. ರಾಯರು ನಮ್ಮ ಜೊತೆಯಲ್ಲೇ ಇದ್ಕೊಂಡು ನಮಗೆ ಕೊಡುವಂಥ ಸೂಚನೆಗಳು ಯಾವ್ದ್ಯಾವುದು ಅಂತ ನೋಡ್ಕೊಂಡು ಬರೋಣ. ಈಗ ಒಂದು ಕನಸಿನಲ್ಲಾಗಿರ್ಬೋದು, ಈ ಕನಸಿನಲ್ಲಿ ತುಳಸಿ ಕಾಣೋದಾಗಿರ್ಬೋದು, ಇಲ್ಲ ಅರಳಿ ಮರ ಕಾಣೋದಾಗಿರ್ಬೋದು, ಇಲ್ಲ ಬೇವಿನ ಮರ ಕಾಣೋದಾಗಿರ್ಬೋದು, ಮತ್ತು ಎಕ್ಕದ ಗಿಡ, ಎಕ್ಕದ ಗಿಡ ಕಂಡ್ರು ಅಷ್ಟೇ ತುಂಬ ಒಳ್ಳೆಯದು. ಈ ಥರ ಕೆಲವೊಂದು ಸೂಚನೆಗಳು ಕೊಡ್ತಾರೆ. ಮತ್ತು ವಯಸ್ಸಾಗಿರೋರು, ಬ್ರಾಹ್ಮಣರು, ಆ ದೇವ್ರುಗಳಿಗೆ ಪೂಜೆ ಮಾಡಿರೋರು, ಮತ್ತು ಹಸು ಕಾಣೋದು ಕನಸಿನಲ್ಲಿ, ಮತ್ತು ಕತ್ತೆ ಬಂದ್ರೂ ಅಷ್ಟೇ, ಕತ್ತೆ ಕನ್ಸಲ್ಲಿ ಕಂಡ್ರೂ ಅಷ್ಟೇ ತಾಯಿ ಲಕ್ಷ್ಮೀದೇವಿ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತಲೇ ಸೂಚನೆ ಕೊಡ್ತಾರೆ. ತುಂಬ ಒಳ್ಳೆಯದು ಇದೆಲ್ಲ ಕಾಣೋದ್ರಿಂದ. ಕುದುರೆ ಕಂಡ್ರು ಅಷ್ಟೇ ತುಂಬ ಒಳ್ಳೆಯದು, ಮತ್ತು ಆನೆ ಕಂಡ್ರು ಅಷ್ಟೇ ಕನಸಿನಲ್ಲಿ ತುಂಬ ಒಳ್ಳೆಯದು, ಮತ್ತು ತುಳಸಿ ಗಿಡ ಕಂಡ್ರು ಅಷ್ಟೇ ತುಂಬ ಒಳ್ಳೆಯದು. ಮತ್ತು ಬ್ರಾಹ್ಮಣರು ಕಾಣೋದ್ರಲ್ಲಾಗಿರ್ಬೋದು, ಇಲ್ಲ ಒಂದು ಮುತ್ತೈದೆ ಹೆಂಗ್ಸ್ ಕಾಣೋದ್ರಲ್ಲಾಗಿರ್ಬೋದು, ಇಲ್ಲ ವಯಸ್ಸಾದಂಥ ಒಬ್ಬ ವ್ಯಕ್ತಿ ನಮ್ಮ ಮನೆ ಬಾಗಿಲಿಗೆ ಬಂದಿರ್ತಾರೆ, ಕನಸಿನಲ್ಲಿ ನಮ್ಮ ಮನೆ ಹತ್ರ ಬಂದಿರ್ತಾರಲ್ಲ, ಅದು ಆಗಿರ್ಬೋದು. ಅದೆಲ್ಲ ರಾಯರು ಕೊಡುವಂಥ ಸೂಚನೆಗಳು. ನಾನು ನಿಮ್ಮ ಜೊತೆಯಲ್ಲೇ ಇದ್ಕೊಂಡು ನಿಮ್ಮ ಕಷ್ಟ ಸುಖ ಎಲ್ಲನೂ ಅಷ್ಟೇ ನಾನು ದೂರ ಮಾಡ್ತೀನಿ, ನೀವು ಏನಕ್ಕೂ ಅಷ್ಟೇ ಹೆದರಬೇಕಾಗಿಲ್ಲ, ಎಂಥ ಕಷ್ಟ ಸಂಕಷ್ಟ ಬರ್ತಿದ್ರು ಅದನ್ನೆಲ್ಲ ನಾನು ತಡೀತೀನಿ ಅಂತ ಕನಸಿನಲ್ಲಿ ರಾಯರು ನಮಗೆ ಸೂಚನೆ ಕೊಡೋವಂಥದ್ದು. ಇದೆಲ್ಲ ಕನಸಿನಲ್ಲಿ ಬತ್ತು ಅಂತಂದರೆ ತುಂಬ ಒಳ್ಳೆಯದು. ಮತ್ತು ಯಾರಾದರೂ ಹೆಂಗ್ಸು ಹಸಿರು ಬಟ್ಟೆ ಹಾಕ್ಕೊಂಡು ಬಂದರೂ ಅಷ್ಟೇ ತುಂಬ ಒಳ್ಳೆಯದು. ಮತ್ತು ಹಸಿರು ಬಳೆ ಕಂಡ್ರು ಅಷ್ಟೇ ತುಂಬ ಒಳ್ಳೆಯದು. ಹೂ ಕಂಡ್ರು ಅಷ್ಟೇ ಕನಸಿನಲ್ಲಿ ತುಂಬ ಒಳ್ಳೆಯದು. ಈ ಥರ ಹಲವಾರು ಸೂಚನೆಗಳು ಇರ್ತವೆ, ಒಳ್ಳೆಯ ಸೂಚನೆಗಳು ಹಲವಾರು ಇರ್ತವೆ. ಅದೆಲ್ಲ ನಮ್ಮ ಕನಸಿನಲ್ಲಿ ಬತ್ತು ಅಂತಂದರೆ ಯಾವುದು ಅಷ್ಟೇ ಕೆಟ್ಟದಿಲ್ಲ. ದೇವಾನ್ ದೇವತೆಗಳು ನಮ್ಮ ಜೊತೆ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕು ನಾವು, ಅಲ್ವಾ? ಇಲ್ಲ ಒಂದು ಏನಾದರೂ ಮನೆಯಲ್ಲಿ ಸಮಸ್ಯೆ ಬರುತ್ತೆ, ನೀನು ಮುಂದೆ ಎಚ್ಚೆತ್ಕೋ, ಸ್ವಲ್ಪ ಹುಷಾರಾಗಿರು ಅನ್ನೋದಕ್ಕೂ ಅಷ್ಟೇ ರಾಯರು ಸೂಚನೆಗಳು ಕೊಡ್ತಾರೆ. ಯಾವ ರೀತಿ ಅಂತಂದರೆ, ಇಲ್ಲ ಕನಸಿನಲ್ಲಿ ಆಗಿರ್ಬೋದು, ಇಲ್ಲ ನಿಜ ಜೀವನದಲ್ಲಿ ಆಗಿರ್ಬೋದು, ಯಾರ ಮುಖಾಂತರ ಹೇಳ್ಸೋ ಅಂಥದ್ದು, ನೀನು ಈ ಥರ ಮಾಡ್ತಾಯಿದೀಯ, ಇದು ಮಾಡಬೇಡ, ಇದು ತಪ್ಪು, ಈ ದಾರೀಲಿ ಹೋಗಬೇಡ, ಹೋದರೆ ನಿನಗೆ ತುಂಬಾ ತೊಂದರೆ ಇದೆ ಅಂತ ಯಾರ ಬಾಯ್ಲಾರು ಹೇಳ್ಸೋ ಅಂಥದ್ದು. ಇಲ್ಲ ಕನಸಿನಲ್ಲಿ ವಯಸ್ಸಾದಂಥ ವ್ಯಕ್ತಿನಲ್ಲಾಗಿರ್ಬೋದು, ಇಲ್ಲ ಪೂಜೆ ಮಾಡ್ತಾರಲ್ಲ ದೇವಸ್ಥಾನಗಳಿಗೆ ಅರ್ಚಕರು ಅದರಲ್ಲಾಗಿರ್ಬೋದು, ಇಲ್ಲ ಒಂದು ಮುತ್ತೈದೆ ರೂಪದಲ್ಲಿ ಬರೋವಂಥದ್ದಾಗಿರ್ಬೋದು, ಇದೆಲ್ಲ ಬಂದು ಸೂಚನೆ ಅನ್ನೋದು ಕೊಡ್ತಾರೆ. ನೀನು ಅದನ್ನು ಮಾಡಬೇಡ, ಮಾಡಿದ್ರೆ ತಪ್ಪಾಗುತ್ತೆ ಅಂತ ಕನಸಿನಲ್ಲಿ ಬಂದು ಕೆಲವೊಂದು ಸೂಚನೆಗಳು ಕೊಡ್ತಾರೆ. ಈಗ ನಾವು ಒಂದು ನಾಳೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಇರ್ತೀವಿ ಅಂದ್ಕೊಳ್ಳಿ, ಅದು ಮಾಡಿದ್ರೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅಂತ ನಮಗೆ ಹಿಂದಿನ ದಿನ ಕನಸಿನಲ್ಲೇ ಬಂದು ಸೂಚನೆ ಕೊಡುವಂಥದ್ದು.
ಒಳ್ಳೆ ರೀತಿಲಿ ಸೂಚನೆ ಕೊಟ್ಟರು ಅಂತಂದರೆ ನಮ್ಮ ಜೊತೆ ದೇವಾನ್ ದೇವತೆಗಳು ಇದ್ದಾರೆ ಅಂತ, ರಾಯರು ಇದ್ದಾರೆ ಅಂತ. ಇಲ್ಲ ಅದು ಬೇಡ ಅನ್ನೋದು ನಮಗೆ ಗೊತ್ತಾಗುತ್ತೆ ಕನಸಿನಲ್ಲಿ, ಯಾಕೋ ಇದು ಸರಿ ಇಲ್ಲ, ಕನಸು ಸರಿ ಬೀಳಲಿಲ್ಲ ಅಂತ ಹೇಳ್ತೀವಿ ನೋಡಿ, ಆವಾಗ ಆ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ನೀವು ಕನಸು ಬಿದ್ದಿರೋದು ನಂಬ್ದಿರ ನೀವೇನಾದರೂ ಆ ಕೆಲಸ ಮಾಡೋಕ್ಕೆ ಹೋದ್ರಿ ಅಂತಂದರೆ ಆ ಕೆಲಸ ವಿಫಲ ಆಗುತ್ತೆ, ಫಲ ಕೊಡೋದಿಲ್ಲ. ಈಗ ನಾನು ಈ ಕೆಲಸ ಮಾಡಿದೆಪ್ಪ, ಇದೊಂದು ಬಿಸ್ನೆಸ್ ಮಾಡಿದೆ, ನಂಗೆ ತುಂಬ ಲಾಸ್ ಆಗಿಬಿಡ್ತು, ಸುಮ್ಮನೆ ಯಾರೋ ಹೇಳಿದ್ರು ನನಗೆ, ಒಬ್ರು ಹೇಳಿದ್ರು ಇದು ಮಾಡಬೇಡ ನೀನು ತುಂಬ ಕೆಟ್ಟದಾಗುತ್ತೆ, ಇದು ಮಾಡಬೇಡ ಅಂತ ಹೇಳಿದ್ರು, ಆದರೂ ಸಹ ನಾನು ಮಾಡಿದೆ, ನನಗೆ ಕೆಟ್ಟದಾಯಿತು ಅಂತ ಕೆಲವ್ರ ಬಾಯಲ್ಲಿ ನೀವು ಕೇಳಿರ್ತೀರಲ್ಲ ನೋಡ್ರಿ, ಅದೇ ಸೂಚನೆ. ಯಾರ ಬಾಯಲ್ಲಾದರೂ ದೇವ ದೇವತೆಗಳು ನಾವು ನಂಬಿರ್ತೀವಿ ನೋಡಿ, ದೇವರು ಅವರು ಸೂಚನೆ ಅನ್ನೋದು ಕೊಡ್ತಾರೆ ಅಲ್ವಾ. ಈ ಕೆಲವೊಂದು ನಾವು ಅಂದ್ಕೊಂಡಿರೋದೇ ಇಲ್ಲ, ಈ ಕೆಲಸ ಮಾಡಬೇಕು ಅಂತ ನಾವು ಅಂದ್ಕೊಂಡಿರೋದೇ ಇಲ್ಲ, ಅದರಲ್ಲಿ ಸಕ್ಸಸ್ ಅನ್ನೋದು ಕೊಟ್ಬಿಡುತ್ತೆ, ಒಳ್ಳೇದಾಗುತ್ತೆ, ನಮ್ಮ ಕೈ ಹಿಡ್ದು ಬಿಡುತ್ತೆ ಕೆಲಸ. ಆವಾಗ ನಾವು ಅಂದ್ಕೋತೀವಿ, ಅಯ್ಯೋ ನಾನು ಅಂದ್ಕೊಂಡೆ ಈ ಕೆಲಸ ಮಾಡೋದು ಬೇಡ ಅಂತ ಯಾರೋ ಒಬ್ರು ಹೇಳಿದ್ರು, ಇಲ್ಲ ನೀನು ಆ ಕೆಲಸ ಮಾಡು ಒಳ್ಳೇದಾಗುತ್ತೆ ಅಂತ ಯಾರೋ ಹೇಳಿದ್ರು, ಅದಕ್ಕೆ ನಾನು ಮಾಡಿದೆ, ತುಂಬ ಒಳ್ಳೇದಾಯ್ತಪ್ಪ, ನಾನು ಅವ್ರ ಮಾತು ಕೇಳಿ ಒಳ್ಳೆ ಕೆಲಸ ಮಾಡಿದೆ ಅಂತ ನೀವು ಹೇಳ್ತೀರ ನೋಡಿ. ಅದು ಅಷ್ಟೇ ಬೇರೆಯವ್ರ ಮುಖಾಂತರ ರಾಯರು ಕೊಡುವಂಥ ಸೂಚನೆಗಳು, ಒಬ್ಬ ಹೆಂಗ್ ಹೆಣ್ಣು ಬಾಯಲಾಗಿರ್ಬೋದು, ಇಲ್ಲ ಗಂಡಸ್ರ ಬಾಯಲಾಗಿರ್ಬೋದು, ಇದೆಲ್ಲ ಸೂಚನೆ ಅನ್ನೋದು ಕೊಡ್ತಾರೆ. ನಮ್ಗೆ ಹತ್ರವಾಗಿದ್ದವರಾಗಿರ್ಬೋದು, ಇಲ್ಲ ಬೇರೆ ಯಾರೋ, ಇಲ್ಲ ಫ್ರೆಂಡ್ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಇಲ್ಲ ಹೊರಗಡೆ ಇರೋವಂಥವ್ರಾಗಿರ್ಬೋದು, ಯಾರ ಮುಖಾಂತರನಾದರೂ ರಾಯರು ಸೂಚನೆ ಅನ್ನೋದು ಕೊಡ್ತಾರೆ. ನಾವಿದನ್ನು ಅರ್ಥ ಮಾಡ್ಕೋಬೇಕು. ಕನಸಿನಲ್ಲಿ ಬತ್ತು ಬಿಡಪ್ಪ, ಏನೋ ನಾನು ನೆನ್ಸ್ಕೊಂಡು ಮಲ್ಕೊಂಡೆ, ಅಯ್ಯೋ ಅದೆಲ್ಲ ಈಡೇರುತ್ತಾ, ಕನಸು ಕನಸಾಗೆ ಉಳ್ದೋಗುತ್ತೆ, ನಮ್ಮ ಜೀವನದಲ್ಲಿ ಇದೆಲ್ಲ ಆಗೋದಿಲ್ಲ ಅಂತ ನೀವು ಕಡೆಗಣಿಸೋದಿಕ್ಕೆ ಹೋಗಬೇಡಿ. ಕನಸಿನಲ್ಲಿ ಯಾಕೋಸ್ಕರ ಇದೆಲ್ಲ ಸೂಚನೆಗಳು ಕೊಡ್ತಾರೆ ಅಂದರೆ, ಮುಂದೆ ಬರೋ ನಮ್ಮ ಭವಿಷ್ಯನ ನುಡಿಸ್ತಾರೆ ರಾಯರು. ಯಾರ ಮುಖಾಂತರನಾದರೂ ಕನಸಿನ ಮುಖಾಂತರ ರಾಯರು ನಮ್ಮ ಭವಿಷ್ಯನ ನುಡಿಸ್ತಾರೆ. ಅದಕ್ಕೆ ಇಲ್ಲ ಕೆಲವೊಬ್ರಿಗೆ ಈ ಥರ ಎಲ್ಲರಿಗೂ ಆಗಿರುತ್ತೆ, ಕೆಲವೊಬ್ರಿಗೆ ಅಂತಲ್ಲ ಪ್ರತಿಯೊಬ್ರಿಗೂ ಈ ಥರ ಆಗಿರುತ್ತೆ. ಈಗ ಏನಾದರೂ ನೆನ್ಸ್ಕೊಂಡು ಮಲ್ಕೊಳ್ಳಿ, ಅದೇ ಬರುತ್ತೆ. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಗೊಂದಲ ಇತ್ತು ಅಂತಂದರೆ ಇದು ಮಾಡಬೇಕಾ ಬೇಡವಾ, ಸರಿನಾ ತಪ್ಪಾ ಅನ್ನೋದೊಂದು ಗೊಂದಲದಿಂದ ನೀವು ಮಲ್ಕೊಂಡ್ರಿ ಅಂತಂದರೆ ಖಂಡಿತ ಅವತ್ತು ರಾತ್ರಿ ಕನಸಿನಲ್ಲಿ ರಾಯರು ಬಂದು ಸೂಚನೆ ಕೊಟ್ಟೇ ಕೊಡ್ತಾರೆ. ನೀವು ಬೇಕಿದ್ರೆ ಪರೀಕ್ಷೆ ಮಾಡಿ, ಇದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದು. ಏಕೆಂದರೆ ರಾಯರು ನಾವು ನಂಬಿದ್ದೀವಿ, ನಾವು ಪೂಜೆ ಮಾಡ್ತಾ ಇದ್ದೀವಿ, ನಮ್ಮ ಮನಸ್ಸಿನಲ್ಲಿ ಆರಾಧಿಸ್ತಾ ಇದ್ದೀವಿ ಅಂತಂದರೆ ರಾಯರು ಯಾವತ್ತಷ್ಟೇ ನಮ್ಮನ್ನು ಕೈ ಬಿಡೋದಿಲ್ಲ, ಕಾಯ್ತಾರೆ. ಕೆಲವೊಂದು ಟೈಮಲ್ಲಿ ಪೂಜೆ ಮಾಡಿದ್ರು ವ್ಯರ್ಥ ಅಂತ ನಾವು ಅನ್ಕೋತೀವಲ್ಲ, ಇಲ್ಲ, ಪೂಜೆ ಮಾಡಿದ ಫಲ ಖಂಡಿತ ಕೊಟ್ಟೆ ಕೊಡ್ತಾರೆ. ರಾಯರು ನಂಬಿದವ್ರನ್ನ ಯಾವತ್ತಷ್ಟೇ ಕೈ ಬಿಡೋದಿಲ್ಲ. ಈಗ ನೀವು ಒಂದು ಕೆಲಸ ಮಾಡ್ತಾ ಇರ್ತೀರ, ಆ ಕೆಲಸದಲ್ಲಿ ನಿಮಗೆ ಫಲ ಸಿಕ್ಕಲಿಲ್ಲ ಅಂದರೆ ಇನ್ನೊಂದು ಏನೋ ಕೆಲಸ ನಿಮಗೆ ದೊಡ್ಡ ಮೊತ್ತದಲ್ಲಿ ಕಾಯ್ದಿರುತ್ತೆ, ಅದ್ರ ಬಗ್ಗೆನೂ ರಾಯರು ಸೂಚನೆ ಅನ್ನೋದು ಕೊಡ್ತಾರೆ. ನೀವು ವಿಫಲ ಆಗೋ ಕೆಲಸನ ನೀವು ಮಾಡಿರ್ತೀರಲ್ಲ, ಅದಕ್ಕೂ ಅಷ್ಟೇ ಸೂಚನೆ ಅನ್ನೋದು ಕೊಟ್ಟಿರ್ತಾರೆ. ನೀನು ಇದನ್ನ ಮಾಡಬೇಡ ಅಂತ ಯಾರ ಬಾಯಲ್ಲಾದ್ರೂ ಹೇಳ್ಸಿರ್ತಾರೆ, ಇಲ್ಲ ಒಂದು ಹೆಂಡ್ತಿ ಮಕ್ಕಳು ಬಾಯಲ್ಲಿ ಹೇಳ್ಸಿರ್ತಾರೆ, ಇಲ್ಲ ಒಂದು ಸಂಬಂಧಿಕರು ಬಾಯಲ್ಲಿ ಹೇಳ್ಸಿರ್ತಾರೆ, ಇಲ್ಲ ಒಂದು ಅಣ್ಣ ತಮ್ಮದಿರ ಬಾಯಲ್ಲಿ ಹೇಳ್ಸಿರ್ತಾರೆ, ಇಲ್ಲ ಒಂದು ತಂದೆ ತಾಯಿ ಬಾಯಲ್ಲಿ ಹೇಳ್ಸಿರ್ತಾರೆ. ನೀನು ಅದು ಮಾಡಬೇಡ, ಸರಿ ಹೋಗಲ್ಲ, ಬೇಡ, ಬಿಟ್ಬಿಡು ಅಂತ ಕೆಲವ್ರು ಹೇಳಿರ್ತಾರೆ. ಆದರೂ ಸಹ ಅವ್ರ ಮಾತು ಮೀರಿ ನಾವು ಮಾಡ್ತೀವಿ ನೋಡಿ, ಅದು ತಪ್ಪಾಗುತ್ತೆ.
ಏಕೆಂದರೆ ರಾಯರು ಯಾರ ಬಾಯಲ್ಲಾದರೂ ಬಂದು ಯಾರ ಮುಖಾಂತರನಾರು ಬಂದು ಹೇಳಿಸ್ತಾರೆ. ಹೇಳಿದ ಮಾತನ್ನ ನಾವು ಕೇಳಬೇಕು, ನಾವು ಸುಮ್ಮನೆ ಕಡೆಗಣಿಸೋಂಥದ್ದಲ್ಲ ಅಲ್ವಾ? ರಾಯರು ನಮ್ಮ ಜೊತೇಲಿ ಇದ್ಕೊಂಡು ನಮಗೆ ನೀಡುವಂಥ ಸೂಚನೆಗಳು ಅಲ್ವಾ? ಕೆಟ್ಟದಾಗುತ್ತೆ ಅಂತಂದ್ರೂ ಅಷ್ಟೇ ಸೂಚನೆಗಳನ್ನ ನೀಡ್ತಾರೆ. ಇಲ್ಲ ರಾಯರು ಕನಸಿನಲ್ಲಿ ಡೈರೆಕ್ಟಾಗಿ ಬರ್ತಾರೆ. ರಾಯರು ಮಠ ಆಗಿರ್ಬೋದು, ಮಂತ್ರಾಲಯ ಆಗಿರ್ಬೋದು, ಇಲ್ಲ ರಾಯರೇ ಆಗಿರ್ಬೋದು. ಸುಮಾರು ಸತಿ ನನ್ನ ಕನಸಲ್ಲಿ ರಾಯರು ಬಂದಿದ್ದಾರೆ, ರಾಯರು ಮಠ ಬಂದಿದೆ. ನಿನ್ನೆ ರಾತ್ರಿ ನಾನು ಮಲಗಿರ್ಬೇಕಾದ್ರೆ ರಾಯರು ಫೋಟೋ ನನ್ನ ಕನಸಲ್ಲಿ ಬರ್ತು. ಡೈರೆಕ್ಟಾಗಿ ರಾಯರು ನನಗೆ ಕನಸಲ್ಲಿ ಬರಲಿಲ್ಲ, ಡೈ ಫೋಟೋ ಬಂತು ನನ್ನ ಕನಸಲ್ಲಿ ಅಲ್ವಾ? ನಾನು ಏನೋ ಒಂದು ಗೊಂದಲದಲ್ಲಿ ನಾನು ಮನಗಿದೆ, ಏನೋ ಮನಸ್ಸಿನಲ್ಲಿ ಏನಾದರೂ ಒಂದು ಇಟ್ಕೊಂಡು ಮಲಗಿರ್ತೀವಲ್ವ, ಯೋಚನೆ ಮಾಡ್ತಾ ಮನೆಯ ಮೇಲೆ ಸಾವಿರ ಸಮಸ್ಯೆ ಅನ್ನೋದಿರುತ್ತೆ, ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಮಲ್ಕೋತೀವಲ್ವ? ಮಲ್ಕೋಬೇಕಾದ್ರೆ ಏನು ಮಾಡಬೇಕು ಗೊತ್ತಾ? ಮಲಗೋದಕ್ಕೆ ಮುಂಚೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ನಲ್ವತ್ತೆಂಟು ಸತಿ ಇಲ್ಲ ಒಂದು ಹನ್ನೊಂದು ಸತಿ ಕಣ್ಮುಚ್ಚಿ ನಮ್ಮ ಅಪ್ಪನೇ ಸ್ತೋತ್ರನ ಹೇಳ್ಕೊಂಡು ನೀವು ಮಲ್ಕೊಳ್ಳಿ. ಕನಸಲ್ಲಿ ರಾಯರು ಖಂಡಿತ ಬಂದೇ ಬರ್ತಾರೆ. ಇದು ನೀವು ಪರೀಕ್ಷೆ ಮಾಡಿ. ನೀವು ನಾವು ಮಲಗೋದಕ್ಕೆ ಮುಂಚೆ ಏನು ಯೋಚನೆ ಮಾಡ್ತೀವಿ ನೋಡಿ, ಬೆಳಗ್ಗೆಯಿಂದ ಸಂಜೆ ತನಕ ಏನು ನಡೆದಿರುತ್ತೆ ಅದು ಯೋಚನೆ ನಮ್ಮ ಮನಸ್ಸಲ್ಲಿ ಇರುತ್ತಲ್ಲ, ಅದೇ ನಮ್ಮ ಕನಸಲ್ಲಿ ಬರೋವಂಥದ್ದು. ಅದೆಲ್ಲ ಬರುತ್ತೆ ಅಂತಂದರೆ ರಾಯರು ನಮ್ಮ ಕನಸಲ್ಲಿ ಬರಬೇಕು, ಒಳ್ಳೆ ಸೂಚನೆ ನಮ್ಮ ಕನಸಲ್ಲಿ ಬರಬೇಕು ಅಂದರೆ ಏನು ಮಾಡ್ತೀರಾ ಗೊತ್ತಾ? ನೀವು ಅಲ್ಲಿ ಮಲಗೋದಕ್ಕೆ ಮುಂಚೆ ಕೈ ಬಾಯಿ ನೀಟಾಗಿ ತೊಳ್ಕೊಳ್ಳಿ. ರಾಯರ ಮುಂದೆ ಕುತ್ಕೊಂಡು ನೀವು ರಾಘವೇಂದ್ರ ಸ್ವಾಮಿ ಸ್ತೋತ್ರ ಹೇಳಿ, ಓಂ ಗುರು ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ ಅಂತೇಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಈ ಥರ ಒಂದು ಹನ್ನೊಂದು ಸತಿ ಹೇಳಿ ರಾಯರು ಸ್ತೋತ್ರ ಹೇಳ್ಕೊಂಡು ನೀವು ರಾಯರನ್ನೇ ಮನಸ್ಸಿನಲ್ಲಿ ನೆನೆಸ್ಕೊಂಡು, ರಾಯರೇ ನಾನು ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಏನು ತಪ್ಪು ಮಾಡಿದ್ದೀನೋ, ನನಗೆ ಗೊತ್ತಿದ್ದು ಮಾಡಿದ್ದೀನೋ ಗೊತ್ತಿಲ್ಲದೆ ಮಾಡಿದ್ದೀನೋ ಅದನ್ನೆಲ್ಲ ನಿಮ್ಮ ಪಾದಕ್ಕೆ ಹಾಕ್ಕೊಳ್ಳಿ ತಂದೆ. ದಯವಿಟ್ಟು ನನಗೆ ಗೊತ್ತಿದ್ದು ತಪ್ಪು ಮಾಡಿದರೆ ಅದನ್ನೆಲ್ಲ ಕ್ಷಮಿಸಿ ಭಗವಂತ, ನನಗೆ ಶಿಕ್ಷೆ ಅನ್ನೋದು ಕೊಡಬೇಡಿ, ನನ್ನ ಜೊತೆ ಸದಾಕಾಲ ನೀವಿರಬೇಕು ತಂದೆ, ನನಗೆ ಯಾವುದೇ ರೀತಿ ಒಂದು ಕೆಡುಕನ್ನೋದು ನೀವು ಮಾಡಬೇಡಿ ಅಂತ ನೀವು ಈ ರೀತಿ ಅಂದ್ಕೊಂಡು ನೀವು ಮಲ್ಕೊಳ್ಳಿ. ನೀವು ಖಂಡಿತ ರಾಯರು ನಿಮ್ಮ ಕನಸಲ್ಲಿ ಬಂದೇ ಬರ್ತಾರೆ. ನೀವು ಇವತ್ತು ರಾತ್ರಿನೇ ಚೆಕ್ ಮಾಡಿ, ಪರೀಕ್ಷೆ ಮಾಡಿ, ರಾಯರನ್ನ ನೆನೆಸ್ಕೊಂಡು ಸ್ತೋತ್ರ ಹೇಳ್ಬಿಟ್ಟು ಮಲ್ಕೊಳ್ಳಿ, ರಾಯರು ಬರ್ತಾರೆ. ಕೆಲವೊಂದು ದಿವಸ ನೀವು ರಾಯರು ನೆನೆಸ್ಕೋಬೇಡಿ, ದೇವ್ರುಗಳು ನೆನೆಸ್ಕೋಬೇಡಿ, ಬೇರೆ ಏನೇನೋ ನಿಮ್ಮ ಮನಸ್ಸಲ್ಲಿ ಯೋಚನೆ ಇರುತ್ತೆ ನಿಮ್ಮ ಮನೆ ಪರಿಸ್ಥಿತಿ ಬಗ್ಗೆ, ಅದನ್ನೆಲ್ಲ ಯೋಚನೆ ಮಾಡ್ತಾ ಮಲ್ಕೊಳ್ಳಿ. ನಿಮ್ಮ ಕನಸಲ್ಲಿ ಅದೇ ಬರುತ್ತೆ. ನಾವು ಒಳ್ಳೇದು ಯೋಚನೆ ಮಾಡಿದ್ರೆ ಕನಸಲ್ಲಿ ಒಳ್ಳೇದೇ ಬರುತ್ತೆ, ಕೆಟ್ಟದ್ದು ಯೋಚನೆ ಮಾಡಿದ್ರೆ ಕೆಟ್ಟದೇ ಬರ್ತಿರುತ್ತೆ. ಪರೀಕ್ಷೆ ಮಾಡಿ, ಪ್ರತಿಯೊಬ್ರಿಗೂ ಈ ಥರ ಒಂದು ಅನುಭವ ಆಗಿರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಮಲಗೋದಕ್ಕೆ ಮುಂಚೆ ದೇವ್ರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ನಾವು ಮಲ್ಕೋಬೇಕು. ತಂದೆ ಒಳ್ಳೇದು ಮಾಡು ತಂದೆ, ನಾನು ಈಗ ಮಲಗ್ತಾ ಇದ್ದೀನಿ, ಬೆಳಗ್ಗೆ ಎದ್ದೊಳ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಜೊತೆ ನೀವು ಇರಬೇಕು ತಂದೆ, ನನಗೆ ನೀವು ಅನುಗ್ರಹ ಮಾಡಬೇಕು. ನಾನು ಏನು ತಪ್ಪು ಮಾಡಿದ್ದೀನೋ ಸರಿ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ ನನಗೆ, ಆದರೆ ನನ್ನ ಜೀವನದಲ್ಲಿ ನಾನು ಸಾಕಷ್ಟು ಕೆಟ್ಟದ್ದು ಮಾಡಿದ್ದೀನಿ, ಒಳ್ಳೆಯದು ಮಾಡಿದ್ದೀನಿ.
ಒಳ್ಳೇದು ಮಾಡಿದರೆ ನನಗೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದರೆ ನನಗೆ ಕೆಟ್ಟದಾಗುತ್ತೆ. ತಿಳಿದಿರ ನಾನು ಕೆಟ್ಟದ್ದು ಮಾಡಿರ್ತೀನಿ ನೋಡಿ, ದಯವಿಟ್ಟು ನನಗೆ ಶಿಕ್ಷೆ ಕೊಡಬೇಡಿ ಭಗವಂತ, ಆ ತಪ್ಪನ್ನ ತಿರ್ಗಾ ಮಾಡೋ ಥರ ನನ್ನಿಂದ ಮಾಡಿಸ್ಬೇಡಿ ತಂದೆ, ನನ್ನ ಜೊತೆ ನೀವಿರಬೇಕು ಭಗವಂತ ಅಂತ ಈ ರೀತಿ ರಾಯರ ಹತ್ರ ನಿಮ್ಮ ತಪ್ಪು ಒಪ್ಪುನೆಲ್ಲ ಹೇಳ್ಕೊಂಡು ನೀವು ಮಲ್ಕೊಳ್ಳಿ. ಖಂಡಿತ ರಾಯರು ಅವತ್ತು ನಿಮ್ಮ ಕನಸಿನಲ್ಲಿ ಬಂದೇ ಬರ್ತಾರೆ. ರಾಯರು ಬಂದಿಲ್ಲ ಅಂತಂದ್ರೂ ತುಳಸಿ ಬರುತ್ತೆ, ಅರಳಿ ಮರ ಬರುತ್ತೆ, ಇಲ್ಲ ಒಂದು ಹಸು ಬರುತ್ತೆ, ಇಲ್ಲ ಅಂತಂದರೆ ರಾಯರು ಫೋಟೋ ಬರುತ್ತೆ, ಮಂತ್ರಾಲಯ ಬರುತ್ತೆ, ಮಠ ಬರುತ್ತೆ, ಬೃಂದಾವನ ಬರುತ್ತೆ. ಕೆಲವ್ರಿಗೆ ರಾಯರೇ ಬರ್ತಾರೆ ಕನಸಿನಲ್ಲಿ, ರಾಯರು ಫೋಟೋ ಬರುತ್ತೆ. ಈ ಥರ ನೀವು ಪರೀಕ್ಷೆ ಮಾಡಿ ಮಲ್ಕೊಳ್ಳಿ. ಪ್ರತಿಯೊಬ್ರಿಗೂ ಕಷ್ಟದಲ್ಲಿರಬೇಕಾದ್ರೆ ನಮ್ಮ ಜೊತೆ ರಾಯರು ಇದ್ದಾರಾ ಇಲ್ವಾ ಅಂತ ನಾವು ಅಂದ್ಕೋತೀವಲ್ಲ, ಪ್ರತಿಯೊಬ್ಬರು ಜೀವನದಲ್ಲೂ ರಾಯರು ಇದ್ದೇ ಇರ್ತಾರೆ. ನಮ್ಮ ಜೊತೆಗೆ ಇದ್ಕೊಂಡು ರಾಯರು ಸೂಚನೆ ಕೊಡುವಂಥದ್ದು ಅಲ್ವಾ. ನನಗೆ ನೀವು ಸುಮಾರು ಜನ ಕಮೆಂಟ್ ಹಾಕ್ತಿರಲ್ಲ, ಯಾರೋ ಒಬ್ಬರು ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದಾರೆ ಪಾಪ. ಅವ್ರ ಕಷ್ಟ ನನಗೆ ಅವ್ರ ಕಮೆಂಟ್ ನೋಡಿಬಿಟ್ರೆ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ನಾನು ನಾಳೆ ರಾಯರ ಹತ್ರ ನಾನು ಮಂತ್ರಾಕ್ಷತೆ ಮುಖಾಂತರ ನಾನು ಕೇಳ್ತೀನಿ, ಅದನ್ನು ನೀವೇ ಕೇಳಬೇಕು ಅಂತ ನಾನು ಹೇಳಿದ್ದೆ. ಇಲ್ಲ ನಿಮ್ಮ ಪರವಾಗಿ ನಾನು ನಾಳೆ ಕೇಳ್ತೀನಿ, ನಾನು ರಾಯರ ಹತ್ರ ನಿಮ್ಮ ಬೇಡಿಕೆ ಇಡ್ತೀನಿ, ಆ ಸೊತ್ತು ನಿಮಗೆ ಬರುತ್ತಾ ಬರಲ್ವಾ ಅಂತ ನೋಡಿ. ದಯವಿಟ್ಟು ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ, ಒಂದು ಒಡವೆಗೋಸ್ಕರ ನಿಮ್ಮ ಜೀವ ಕಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ನೀವು ಹೇಳ್ತೀರಾ ಆ ಒಡವೆ ಆ ಸೊತ್ತು ನನಗೆ ಬರಲಿಲ್ಲ ಅಂದರೆ ನಾನು ಎಲ್ಲರೂ ಬಿಟ್ಟು ನಾನು ಸತ್ತೋಗ್ತೀನಿ, ನನ್ನ ಹೆಂಡ್ತಿ ಮಕ್ಕಳನ್ನ ಎಲ್ಲರೂ ಬಿಟ್ಟು ಅಂತ ನೀವು ಹೇಳ್ತಾ ಇದ್ದೀರಾ. ಅದನ್ನು ನೀವು ಹೆಂಗಸ್ರೋ ಗಂಡಸ್ರೋ ನನಗೆ ಗೊತ್ತಿಲ್ಲ, ನೀವು ಕಮೆಂಟ್ ಹಾಕ್ತಾರೋರು ನೋಡಿ. ಒಂದು ಒಡವೆಗೋಸ್ಕರ ಜೀವ ಕಳ್ಕೊಳ್ಳೋದು ತಪ್ಪದು. ಒಬ್ಬ ಮನುಷ್ಯ ಬ ಬದುಕಿದ್ರೆ ಅಂಥದ್ದು ಎಷ್ಟು ಬೇಕಾದರೂ ಸಂಪಾದನೆ ಮಾಡ್ಬೋದು ಅಲ್ವಾ. ಒಂದು ವಸ್ತುಗೋಸ್ಕರ ನೀವು ಜೀವ ಕಳ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನೋಡಿ, ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಯಾರ ಬಗ್ಗೆನೂ ಅಷ್ಟೇ ಮನಸ್ಸಿನಲ್ಲಿ ಕೆಟ್ಟದಾಗಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಕೆಟ್ಟವ್ರಿಗೂ ಒಳ್ಳೆ ಮನ್ಸು ಕೊಟ್ಟು ಆ ಸೊತ್ತು ನನಗೆ ಬರೋ ಥರ ಅನುಗ್ರಹ ಮಾಡಿ ತಂದೆ ಅಂತ ನೀವು ದೇವ್ರ ಹತ್ರ ಬೇಡ್ಕೊಳ್ಳಿ. ಈಗ ಕೆಟ್ಟವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಅವ್ರ ಮನಸ್ಸಿನಲ್ಲಿ ನೀವು ಹೋಗಿ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ನನ್ನ ಸೊತ್ತು ನನಗೆ ಬರೋ ಥರ ಮಾಡಿ ತಂದೆ ಅಂತ ಈ ಥರ ನೀವು ಕೇಳ್ಕೊಳ್ಳಿ. ರಾಯರು ಬೇಗ ಖಂಡಿತ ಅನುಗ್ರಹ ಮಾಡ್ತಾರೆ. ನಾವು ಮನಸ್ಸಿನಲ್ಲಿ ಗೊಂದಲ ಇಟ್ಕೊಂಡು ಬೇರೆಯವ್ರಿಗೆ ಕೆಟ್ಟದಾಗಲಿ ಅಂತ ನಾವು ಬಯಸಿದ್ವಿ ಅಂತಂದರೆ ಖಂಡಿತ ರಾಯರು ಅನುಗ್ರಹ ಮಾಡೋದಿಲ್ಲ. ಇದು ನೂರಕ್ಕೆ ನೂರಷ್ಟು ಸತ್ಯ. ನೀನು ಬೇರೆಯವ್ರಿಗೆ ಕೆಟ್ಟದ್ದು ಬಯಸ್ತೀಯಲ್ಲ, ಮತ್ತು ನಿನಗೇಂತ ನಾನು ಒಳ್ಳೇದು ಮಾಡಲಿ ಅಂತ ದೇವಾನ್ ದೇವತೆಗಳು ಕೇಳ್ತಾರೆ. ಯಾಕೆಂದರೆ ದೇವರು ಒಳ್ಳೇದು ಮಾಡೋದೇನೆ, ಕೆಟ್ಟದಂತೂ ಯಾರಿಗೂ ಮಾಡೋದಿಲ್ಲ. ಹಾಗೆ ಕೆಟ್ಟದು ಬಯಸೋದು ನಮ್ಮ ಮನುಷ್ಯನಲ್ಲಿರುವಂಥ ಒಂದು ಕೆಟ್ಟ ಗುಣ. ಅದನ್ನು ರಾಯರು ಸೂಚನೆ ಕೊಡ್ತಾರೆ, ನೀನು ಯಾರಿಗೂ ಕೆಟ್ಟದ್ದು ಬಯಸಬೇಡ, ನೀನು ಕೆಟ್ಟೋರ್ಗೂ ಸಹ ಒಳ್ಳೇದಾಗಲಿ ಅಂತ ನೀನು ಯೋಚನೆ ಮಾಡು, ನಿನಗೆ ಯಾವುದಾದ್ರೂ ಒಂದು ಮುಖಾಂತರ ನಾನು ಅನುಗ್ರಹ ಮಾಡ್ತೀನಿ ಅಂತ ರಾಯರು ಹೇಳ್ತಾರೆ. ರಾಯರು ನೀವು ನಂಬಿ ಪೂಜೆ ಮಾಡ್ತಾಯಿದ್ದೀರಾ ಅಂತಂದರೆ ಕೆಲವೊಂದು ತಪ್ಪುಗಳಿರುತ್ತೆ. ನಾನು ಅದಕ್ಕೆ ಹೋದ ವಿಡಿಯೋದಲ್ಲಿ ನಿಮಗೋಸ್ಕರ ಅಂತ ನಾನು ವಿಡಿಯೋ ಮಾಡಾಕಿದ್ದು. ನಾನು ಏನಾದರೂ ತಪ್ಪು ನೀವು ಆ ವಿಡಿಯೋದಲ್ಲಿ ಏನಾದರೂ ತಪ್ಪು ಅನ್ನೋದು ನೀವು ಮಾಡ್ತಿದ್ರೆ ದಯವಿಟ್ಟು ಆ ತಪ್ಪನ್ನು ತಿದ್ದುಕೊಳ್ಳಿ ನೀವು. ಖಂಡಿತ ರಾಯರ ಅನುಗ್ರಹ ಹಾಗೆ ಆಗುತ್ತೆ. ಇವತ್ತು ಕಷ್ಟ ಇರ್ಬೋದು, ನಾಳೆ ಸುಖ ಕೊಡ್ತಾರೆ. ಇವತ್ತು ನಿಮ್ದ ಒಂದು ವಸ್ತು ಅವ್ರು ತಿಂದಿರ್ಬೋದು, ನಿಮ್ಮ ಸೊತ್ತು ಅವ್ರು ತಿಂದಿರ್ಬೋದು, ನಾಳೆ ಅದಕ್ಕೆ ಹತ್ತು ಪಟ್ಟಷ್ಟು ರಾಯರು ನಿಮಗೆ ಒಂದು ಒಳ್ಳೆಯ ಅನುಗ್ರಹ ಮಾಡೇ ಮಾಡ್ತಾರೆ. ಒಂದು ಕಡೆ ಹೋದರೆ ಇನ್ನೊಂದು ಕಡೆ ಏನಾದರೂ ಕೊಟ್ಟೇ ಕೊಡ್ತಾರೆ. ನೀವು ಇದನ್ನು ನಿಮ್ಮ ಜೀವನದಲ್ಲಿ ಪರೀಕ್ಷೆ ಮಾಡಿ. ನೀವು ನೀವು ನನಗೆ ಕೇಳಿದ್ದೀರಾ, ನನ್ನ ವ್ರತ ಮುಗೀತಿದ್ದಂಗೆ ನನ್ನ ಸೊತ್ತು ನನಗೆ ಸಿಕ್ಕುತ್ತಾ ಅಕ್ಕ, ರಾಯರ ಹತ್ರ ಕೇಳಿ ಅಂತ ನೀವು ಹೇಳಿದ್ದೀರಾ. ನಾನು ಅಷ್ಟು ದೊಡ್ಡವಳಲ್ಲ. ನಾನು ಪ್ರತಿದಿನ ನಿಮ್ಮ ಬಗ್ಗೆ ನಾನು ರಾಯರ ಹತ್ರ ಕೇಳ್ತಾನೆ ಇರ್ತೀನಿ. ನಾನು ಅವ್ರ ಸೊತ್ತು ಅವ್ರಿಗೆ ಸಿಗೋ ಥರ ಮಾಡಿ ಭಗವಂತ ಅಂತ ನಾನು ಕೇಳ್ತಾ ಇದ್ದೀನಿ. ಇಷ್ಟು ನಾನು ನಿಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ಬೋದು. ನಾಳೆ ಮಂತ್ರಾಕ್ಷತೆ ಮುಖಾಂತರ ನಾನು ರಾಯರ ಹತ್ರ ಕೇಳ್ತೀನಿ ನಾನು. ಆದರೆ ರಾಯರು ಒಳ್ಳೇದು ಮಾಡಲಿಲ್ಲ ಅಂದರೆ ಖಂಡಿತ ಬೇಜಾರು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಆದರೆ ಒಳ್ಳೇದು ಮಾಡಿದ್ರು ಅಂತಂದರೆ, ಅನುಗ್ರಹ ಮಾಡಿದ್ರು ಅಂತಂದರೆ ನೀವು ಸ್ವಲ್ಪ ದಿನ ಕಾಯಬೇಕಾಗುತ್ತೆ. ನಿಮ್ಮ ವ್ರತ ಮುಗೀತಿದ್ದಂಗೆ ನಿಮ್ಮ ಕೈಗೆ ನಿಮ್ಮ ವಸ್ತು ಸೇರೋದಿಲ್ಲ. ಅದಕ್ಕೆ ಅಂತ ಸ್ವಲ್ಪ ಟೈಮ್ ಬರಬೇಕಾಗುತ್ತೆ. ಆ ಟೈಮ್ಗೋಸ್ಕರ ನೀವು ಕಾಯಲೇಬೇಕಾಗುತ್ತೆ. ಕಾಯಿರಿ ಸ್ವಲ್ಪ ದಿವಸ, ತೊಂದರೆ ಅನ್ನೋದೇನಿಲ್ಲ. ರಾಯರು ನಂಬಿದ್ದೀರಾ ಅಂದರೆ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ನೀವು ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಹಾಕ್ರಿ ಅಂತ ಹೇಳಿದ್ದೆ ನಾನು. ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ನೀವು ತುಂಬ ಪ್ರಾಬ್ಲಮ್ ಇರುತ್ತಲ್ಲ, ಅವರು ನನಗೆ ಫೋನ್ ನಂಬರ್ ಕೊಡಿ ಅಂತ ಕೇಳ್ತೀರಾ. ಇಲ್ಲ, ಪಬ್ಲಿಕ್ಕಲ್ಲಿ ಆ ಥರ ಎಲ್ಲ ಫೋನ್ ನಂಬರ್ ಕೊಡೋಕ್ಕಾಗೋದಿಲ್ಲ. ನೀವು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಹಾಕಿ, ನಾನೇ ನಿಮ್ಮ ಹತ್ರ ಡೈರೆಕ್ಟಾಗಿ ಕಾಲ್ ಮಾಡಿ ನಾನು ಮಾತಾಡ್ತೀನಿ. ನಿಮ್ಮ ಕಷ್ಟ ಏನಿದೆ, ನಿಮ್ಮ ತೊಂದರೆ ಏನಿದೆ ಅದನ್ನು ನಾನು ಕೇಳಿ ನನಗೆ ಗೊತ್ತಿದ್ದಷ್ಟು ಪರಿಹಾರನ ನಾನು ಹೇಳ್ಕೊಡ್ತೀನಿ. ನಾನು ವಿಡಿಯೋ ಕೆಳಗಡೆ ಲಿಂಕ್ ಹಾಕಿರ್ತೀನಿ ಇನ್ಸ್ಟಾಗ್ರಾಮ್ದು, ಚೆಕ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.